ಬಂಧುಗಳೇ, ಭಗವಂತನನ್ನು ಕಾಣಬೇಕೆಂದರೆ, ಅನುಗ್ರಹ ಪಡೆಯಬೇಕೆಂದರೆ ಕುಲ, ಧರ್ಮ, ಜಾತಿ, ಅಂತಸ್ತು, ಪಾಂಡಿತ್ಯ ಯಾವುದೂ ಬೇಕಾಗಿಲ್ಲ. ಅವನನ್ನು ಕಾಣಲು ಅಚಲವಾದ ನಂಬಿಕೆ, ಅಪಾರ ಶ್ರದ್ಧಾಭಕ್ತಿ ಬೇಕು. ಸ್ವತಃ ಶಂಕರಾಚಾರ್ಯರ ಪರಮಶಿಷ್ಯನು ಜಗತ್ಪ್ರಸಿದ್ಧನಿಗೆ ಎದುರಿದ್ದರೂ ಕಾಣದೇ ಇರುವ ಮಹಾವಿಷ್ಣು ಪೂಜೆ ಏನೆಂದೂ ಅರಿಯದ ಒಬ್ಬ ಬೇಡನಿಗೆ ಕಾಣಿಸಿಕೊಂಡನೆಂದರೆ ಆಶ್ಚರ್ಯವಲ್ಲವೇ? ಇಂದು ಇದೇ ವಿಷಯವನ್ನು ತೋರಿಸುತ್ತಿದ್ದೇವೆ. ದಯವಿಟ್ಟು ಅಂತ್ಯದವರೆಗೂ ನೋಡಿರಿ ಮತ್ತು ನಮ್ಮ ಮಯಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಂಧುಗಳೇ, ಶಂಕರಾಚಾರ್ಯರ ಅತ್ಯಂತ ಆಪ್ತ ಶಿಷ್ಯ ಹಾಗೂ ಪರಮಜ್ಞಾನಿ ಎನಿಸಿಕೊಂಡಿದ್ದವರು ಆಚಾರ್ಯ ಪದ್ಮಪಾದರು. ಪೂರ್ವದಲ್ಲಿ ವಿಷ್ಣು ಶರ್ಮ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಿದ್ದರು. ಶ್ರೀ ಶಂಕರಾಚಾರ್ಯರ ಪವಾಡದ ಫಲವಾಗಿ ಪದ್ಮಪಾದರೆಂದು ನಾಮಾಂಕಿತವಾಗಿದ್ದರು. ಅಂತಹ ವಿಷ್ಣು ಶರ್ಮ ಮೊದಲು ವಿಷ್ಣುವಿನ ನರಸಿಂಹಾವತಾರವನ್ನು ಆರಾಧಿಸುತ್ತಿದ್ದರು. ನರಸಿಂಹನನ್ನು ಒಲಿಸಿಕೊಂಡು ದರ್ಶಿಸಬೇಕೆಂದು ಒಂದು ಬೆಟ್ಟದ ತಪ್ಪಲಿನಲ್ಲಿದ್ದ ಅರಣ್ಯಕ್ಕೆ ಹೋಗಿ ತಪಸ್ಸನ್ನು ನೃಸಿಂಹ ಮಂತ್ರ ಜಪಿಸುತ್ತಾ ಮಾಡುತ್ತಿದ್ದರು. ವಿಷ್ಣು ಶರ್ಮರ ಮಂತ್ರೋಚ್ಚಾರಣೆಯನ್ನು, ತಪಸ್ಸಾಚರಿಸುವುದನ್ನು ನಿರಂತರವಾಗಿ ಗಮನಿಸುತ್ತಾ ಒಬ್ಬ ಬೇಡನು ಅಲ್ಲಿದ್ದನು. ಬಹಳ ದಿನಗಳಿಂದ ನೋಡುತ್ತಿದ್ದ ಆ ಬೇಡನು ಒಮ್ಮೆ ಕುತೂಹಲ ತಾಳಲಾರದೆ ವಿಷ್ಣು ಶರ್ಮರ ಬಳಿ ಬಂದು, ನೀವು ಏನು ಮಾಡುತ್ತಿದ್ದೀರಿ, ಏಕೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದನು. ತಪೋಭಂಗವಾಗುತ್ತದೆ ಎಂದು ಭಾವಿಸಿದ ವಿಷ್ಣು ಶರ್ಮ ಬೇಡನನ್ನು ಅಲ್ಲಿಂದ ಕಳುಹಿಸಲು, ಇಲ್ಲಿಯ ಕಾಡಿನಲ್ಲಿ ನೃಸಿಂಹನು ವಾಸಿಸುತ್ತಾನೆ, ಅವನನ್ನು ನೋಡಲು ಬಂದಿದ್ದೇನೆ ಎಂದನು. ಅದರಿಂದ ಮತ್ತಷ್ಟು ಕುತೂಹಲಕ್ಕೆ ಒಳಗಾದ ಬೇಡನು, ಹಾಗಾದರೆ ಯಾರು ಹೇಳಿ, ನನಗೆ ಕಂಡರೆ ಹೇಳುತ್ತೇನೆ ಎಂದನು. ವಿಷ್ಣು ಶರ್ಮ ನೃಸಿಂಹ ಎಂದರೆ ಚೂರು ಅರ್ಥವಾಗದ ಬೇಡ ಸಿಂಹವೇ ಎಂದು ಮರುಪ್ರಶ್ನಿಸಿದನು. ಅದಕ್ಕೆ ನೃಸಿಂಹನ ಆಕಾರ ವರ್ಣಿಸಿದ ಪದ್ಮಪಾದರು ನೃಸಿಂಹನ ದೇಹದಲ್ಲಿ ಕೆಳಗಿನ ಅರ್ಧ ಭಾಗ ಮನುಷ್ಯರಂತೆಯೂ ಮೇಲಿನ ಮುಖಭಾಗವು ಸಿಂಹದಂತೆಯೂ ಇರುತ್ತದೆ ಎಂದು ಹೇಳಿದರು. ಅವರ ಮಾತನ್ನು ಮರುಪ್ರಶ್ನಿಸದೆ ಬೇಡನು, ಗುರುಗಳೇ, ನಾಳೆ ಮುಗಿಯುವ ಒಳಗಾಗಿ ನಾನು ನೃಸಿಂಹನನ್ನು ಹುಡುಕಿ ತರುತ್ತೇನೆ ಎಂದು ಮಾತು ಕೊಟ್ಟು ಹುಡುಕಲು ಹೊರಟನು. ಮುಗ್ಧ ಬೇಡನು ಅನ್ಯಥಾ ವಿಚಾರಿಸದೆ ಅದೇ ಆಕೃತಿಯನ್ನು ಮನಸ್ಸಲ್ಲಿಟ್ಟುಕೊಂಡು ಹುಡುಕತೊಡಗಿದನು. ಬೇಡನ ಮನಸ್ಸು, ಕಣ್ಣು, ಕೆಲಸ ಎಲ್ಲ ನೃಸಿಂಹನನ್ನು ಕಾಣುವುದರಲ್ಲೇ ನಿರತವಾಗಿತ್ತು. ಮಾರನೆಯ ದಿನವೂ ಮುಗಿಯುತ್ತಾ ಬಂದರೂ ಎಲ್ಲೂ ನರಸಿಂಹನ ದರ್ಶನವಾಗಲಿಲ್ಲ. ತೀರಾ ನೊಂದ ಬೇಡನು ತಾನು ಮಾತು ತಪ್ಪಿದಂತೆ ಆಗುತ್ತದಲ್ಲ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಾಗದ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಸರಿ ಎಂದು ತೀರ್ಮಾನಿಸಿದನು. ಹಾಗೆಯೇ ತನ್ನನ್ನು ತಾನು ಕೊನೆಗಾಣಿಸಲು ಹೊರಟಾಗ ಸ್ವತಃ ನರಸಿಂಹದೇವರು ಎದುರು ಬಂದು ಪ್ರತ್ಯಕ್ಷನಾದನು. ನರಸಿಂಹನನ್ನು ಕಂಡು ತೀವ್ರ ಸಂತೋಷಗೊಂಡ ಬೇಡನು ಅಲ್ಲೇ ಇದ್ದ ಒಂದು ಬಳ್ಳಿಯಿಂದ ನರಸಿಂಹನನ್ನು ಕಟ್ಟಿ ಹಿಡಿದು ವಿಷ್ಣು ಶರ್ಮನೆದುರು ಕರೆದುಕೊಂಡು ಬಂದನು. ನೋಡಿರಿ ಗುರುಗಳೇ, ನರಸಿಂಹನನ್ನು ಕಟ್ಟಿ ತಂದಿದ್ದೇನೆ ಅಂದನು. ಆದರೆ ವಿಷ್ಣು ಶರ್ಮನಿಗೆ ನೃಸಿಂಹದೇವರು ಕಾಣಲೇ ಇಲ್ಲ. ಬೇಡನಿಗೆ ನೃಸಿಂಹದೇವರು ಮಾತನಾಡುವುದು ಮಾತ್ರ ಕೇಳುತ್ತಿತ್ತು. ಇದರಿಂದ ತೀರ ಭಾವಪರವಶರಾದ ವಿಷ್ಣು ಶರ್ಮ ದರ್ಶನ ಭಾಗ್ಯ ದೊರಕದಿರುವ ಬಗ್ಗೆ ನೊಂದರು. ಆಗ ನೃಸಿಂಹನು, ನಾನು ಈ ಬೇಡನಿಗೆ ಅವನ ತೀವ್ರವಾದ ಧ್ಯಾನದ ಫಲವಾಗಿ ನನ್ನ ಸ್ವರೂಪವನ್ನು ತೋರಿಸಿದ್ದೇನೆ. ನೀನು ನನ್ನನ್ನು ಆರಾಧಿಸಿದ್ದಿ, ಆದ್ದರಿಂದ ನನ್ನ ಧ್ವನಿಯನ್ನು ಕೇಳಬಲ್ಲೆ, ಆದರೆ ನೋಡಲಾಗುತ್ತಿಲ್ಲ. ಆದಾಗ್ಯೂ ನಿನಗೆ ಅಭಯವನ್ನು ನೀಡುತ್ತೇನೆ. ಮುಂದೆ ನಿನಗೆ ಅಗತ್ಯವಾದಾಗೆಲ್ಲ ನಾನು ನಿನ್ನ ಬಳಿ ಬರುತ್ತೇನೆ ಎಂದು ನೃಸಿಂಹದೇವರು ಹೇಳುತ್ತದೆ. ಮುಂದೆ ಶಂಕರಾಚಾರ್ಯರ ಪ್ರಾಣ ರಕ್ಷಣೆಯ ಸಂದರ್ಭದಲ್ಲಿ ವಿಷ್ಣು ಶರ್ಮ ಈ ವರವನ್ನು ಬಳಸಿಕೊಳ್ಳುತ್ತಾನೆ. ಬಂಧುಗಳೇ, ದೇವರನ್ನು ಒಲಿಸಿಕೊಳ್ಳಲು ಜಾತಿ ಅಂತಸ್ತುಗಳೇ ಆಗಲಿ ವಿದ್ವತ್ತೇ ಆಗಲಿ ಮುಖ್ಯವಲ್ಲ, ಅಚಲವಾದ ನಂಬಿಕೆ ಮಾತ್ರ ಸಾಕು ಎಂಬ ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹದ್ದೇ ಮಾಹಿತಿಗಾಗಿ ನಮ್ಮ ಮಯಾ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.